ಧಾರವಾಡ ನಗರದ ಮಂಜುನಾಥ್ ನಗರದ ಹಾವೇರಿಪೇಟದಲ್ಲಿರುವ ಶ್ರೀ ದ್ಯಾಮವ್ವ ಹಾಗೂ ಶ್ರೀ ದುರ್ಗವ್ವ ದೇವಿಯರ ದೇವಸ್ಥಾನ ಅಭಿವೃದ್ಧಿ ಸಂಘದ ವತಿಯಿಂದ 30 ವರ್ಷಗಳ ನಂತರ ನಡೆಯಲಿರುವ ಐತಿಹಾಸಿಕ ಜಾತ್ರಾ ಮಹೋತ್ಸವ 26ರ ಅಂಗವಾಗಿ ಇಂದು ದೇವಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಭಕ್ತಿಭಾವದಿಂದ ಆಯೋಜಿಸಲಾಯಿತು.
ದೇವಿ ಬಂದಾಳಮ್ಮ, ಕರಿಯಮ್ಮ ಬಂದಾಳಮ್ಮ, ಮಣಕಿ ಕೆರೆ ಧರೆಗೆ ಚಾಮುಂಡಿ ಬಂದಾಳಮ್ಮ. ಅಭಿಷೇಕವ ಮಾಡೋಣಮ್ಮ, ಸಿಂಗಾರವ ಮಾಡೋಣಮ್ಮ, ಶೂಲ ಹಿಡಿದವಳ ಕಾಲ ಹಿಡಿಯೋಣ, ಅಂಬೆ ಪಾದಕ್ಕೆ ಶಿರವಾಗೋಣ, ವರಸುಮಗೊಳ ಸುರಿ ಸುರಿಯುವಳು ದೇವಿ ಬಂದಾಳಮ್ಮ, ಹಿರಿಯಮ್ಮ ಬಂದಾಳಮ್ಮ, ಮಣ್ಣಕ್ಕಿ ಕೆರೆ ಧರೆಗೆ ಚಾಮುಂಡಿ ಬಂದಾಳಮ್ಮ. ಆದಿಶಕ್ತಿ ಅಮ್ಮನಾಗಿ ಬಂದವಳೇ ಬಾರೆಯಮ್ಮ. ಹಸಿರು ಸೀರೆ ಹಸಿರು ರವುಕೆ ಕರೆಯಮ್ಮಗೆ ನೀಡೋಣಮ್ಮ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಕುಂಕುಮಾರ್ಚನೆಯ ದೇವಿಗೆ ಮಾಡೋಣ, ದೇವಿ ಅನುಗ್ರಹವ ಹೊಂದಿ ಬಾಳೋಣ. ಸುಮರಾಶಿ ಚೆಲ್ಲೋಣಮ್ಮ, ಬಲಿಪೂಜೆ ನೀಡೋಣಮ್ಮ. ಸುಮರಾಶಿ ಚೆಲ್ಲೋಣಮ್ಮ, ಬಲಿಪೂಜೆ ನೀಡೋಣಮ್ಮ.
ಬೆಳಿಗ್ಗೆಯಿಂದಲೇ ಮಹಿಳೆಯರು, ಯುವಕರು, ಹಿರಿಯರು ಸೇರಿದಂತೆ ಸಾವಿರಾರು ಭಕ್ತರು ಒಟ್ಟುಗೂಡಿ ಶ್ರೀ ದ್ಯಾಮವ್ವ ಹಾಗೂ ಶ್ರೀ ದುರ್ಗವ್ವ ದೇವಿಯರಿಗೆ ಉಡಿ ತುಂಬುವ ಕಾರ್ಯದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ಭಕ್ತಾದಿಗಳ ಸನ್ನಿಧಿಯಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ವಿಶೇಷವಾಗಿ ಮಾಡಲಾಗಿತ್ತು. ಸಾಯಂಕಾಲ ನಡೆದ ಉಡಿ ತುಂಬುವ ಕಾರ್ಯಕ್ರಮದ ಅಂಗವಾಗಿ ಮುರುಘಾ ಮಠದ ಪೂಜ್ಯಶ್ರೀ ಮಲ್ಲಿಕಾರ್ಜುನನ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ಸಾವಿರಾರು ಭಕ್ತರು ದಿವ್ಯ ಕ್ಷಣಗಳನ್ನು ಅನುಭವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರು ಶ್ರೀ ಕೆಎಸ್ ಭೀಮಣ್ಣನವರ್ ಹಾಗೂ ಕಾರ್ಯದರ್ಶಿ ವಿಜಯ್ ಬೋಸಲೆರವರು ಶ್ರೀ ದ್ಯಾಮವ್ವ ದುರ್ಗವ್ವ ಜಾತ್ರಾ ಮಹೋತ್ಸವದ ವಿಶೇಷತೆ ಹಾಗೂ ಈ ಬಾರಿಯ ಆಚರಣೆಯ ವೈಶಿಷ್ಟ್ಯಗಳನ್ನು ವಿವರಿಸಿದರು.
ಈಗ ದ್ಯಾಮವ್ವನ ಗುಡಿ, ದ್ಯಾಮವ್ವ ದುರ್ಗವ್ವ ದೇವಿಯವರದ ಇದು 30ನೇ ವರ್ಷದ ಕಾರ್ಯಕ್ರಮ. 2026ಕ್ಕೆ 30 ವರ್ಷ ಆಗ್ತದೆ. ಅದರ ನಿಮಿತ್ತ ಈಗ ತಾಯಿ 2:12ಕ್ಕೆ ಮಣ್ಣಕ್ಕೆ ಹೋಗ್ತಾಳೆ ದೇವಿ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಸಾರ್ವಜನಿಕರು ಮತ್ತು ಇಲ್ಲಿದ್ದಂಥ ದೈವದರು ದ್ಯಾಮವ್ವಗೆ ಕಡೆ ಉಡಿ ತುಂಬುವ ಕಾರ್ಯಕ್ರಮ ಇರ್ತದೆ. ಇವತ್ತ ಆ ಕಾರ್ಯಕ್ರಮವನ್ನು ನಾವೆಲ್ಲರೂ ಬಹಳ ಉತ್ಸುಕತೆಯಿಂದನ ಇಲ್ಲಿ ಇದ್ದಂಥ ಎಲ್ಲ ಹಿರಿಯರು, ನಮ್ಮ ಚೇರ್ಮನ್ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಖಜಾಂಚಿ ಆಗಿರ್ಬೋದು, ಉಪಾಧ್ಯಕ್ಷರು, ಇನ್ನೂ ಪದಾಧಿಕಾರಿಗಳು ಸಾಕಷ್ಟು ಜನ ಇದ್ದಾರೆ. ಬಟ್ ಎಲ್ಲರೂ ಬಹಳ ಉತ್ಸುಕತೆಯಿಂದ ನಿನ್ನೆಯಿಂದನೇ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು 30 ವರ್ಷದ ಮೇಲೆ ನಾವು ಎಲ್ಲ ಈ ಸದ್ಯಕ್ಕೆ ಎಲ್ಲಾ ದೇವರು ನಮ್ಮ ದ್ಯಾಮವ್ವನ ಸರ್ಕಲ್ಗೆ ಎಷ್ಟು ದೇವರುಗಳು ಇದ್ದಾರಲ್ಲ, ಅವು ಕರೆವುಗಳು ಇರ್ಬೋದು, ಮೃತ್ಯುಂಜಯ ಅಪ್ಪಗಳು ಇರ್ಬೋದು, ಬಸವಣ್ಣ ಇರ್ಬೋದು, ಎಲ್ಲಾ ದೇವರು ಈ ಅಡಿಯಲ್ಲಿ ಬರುವಂತ ಎಲ್ಲಾ ದೇವರದು ಉಡಿ ತುಂಬಿ ಈ ಕಾರ್ಯಕ್ರಮ ಬಂದೇವೆ. ಇನ್ಮೇಲೆ ನಮ್ಮ ತಾಯಿ ದ್ಯಾಮವ್ವಂದು ನಾವು ಎಲ್ಲ ಸಾರ್ವಜನಿಕರು ಸೇರಿ ಇವತ್ತು ನಾವು ಉಡಿ ತುಂಬುತ್ತೇವೆ. ನಾವು ಉಡಿ ತುಂಬಿದ ಮೇಲೆ ನಮ್ಮ ಸಾರ್ವಜನಿಕರು ತಾಯಿಗೆ ಸೀರೆ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಮಾನ್ಯ ಮೃತ್ಯುಂಜಯ ಅಪ್ಪಗಳು, ಮುರುಘಾ ಮಠದ ಮಹಾಸ್ವಾಮಿಗಳು 7 ಗಂಟೆಗೆ ಸಾಯಂಕಾಲ ಸರಿಯಾಗಿ ಊಟದ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಸುಮಾರು 3,000ರಿಂದ 4,000
ಅದು ಸುಮಾರು ಇಲ್ಲೆಲ್ಲ ಸುತ್ತಮುತ್ತಲ ಅಂದ್ರೆ ಹೆಚ್ಚು ಕಡಿಮೆ 3,000ರಿಂದ 4,000 ಮಟ್ಟ ಜನ ಭಕ್ತಾದಿಗಳು ಬರ್ಬೋದು ಸಾಯಂಕಾಲ.
ಜನ.
ಈಗಾಗಲೇ ಸಾಕಷ್ಟು ಜನ ಬರ್ತಾ ಹೋಗ್ತಾ ಇದ್ದಾರೆ. ಅದನ್ನ ಈ ಪ್ರಸಾದ ಚಾಲನೆಯನ್ನು ನಮ್ಮ ಮುರುಘಾ ಮಠದ ಸ್ವಾಮೀಜಿ ಆದಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಇದನ್ನ ಚಾಲನೆ ಕೊಡ್ತಾರೆ. ಆ ಚಾಲನೆ ಕೊಟ್ಟ ಮ್ಯಾಗ ಪ್ರಸಾದ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಮಠ ನಮ್ಮ ಭಕ್ತಾದಿಗಳು ಬಂದವರು ದೇವಿ ಸೇವೆಯನ್ನು ಭಕ್ತಿಯಿಂದ ಮಾಡ್ಕೊಂಡು ಹೋಗ್ತಾರೆ. ಇನ್ನೂ ಸ್ವಲ್ಪ ಹೆಚ್ಚಿನ ವಿವರವನ್ನ ನಮ್ಮ ಕಾರ್ಯದರ್ಶಿ ಆದಂತ ವಿಜಯ್ ಭೋಸ್ಲೆ ಅವರು ಒಂದು ನಾಲ್ಕು ಮಾತಾಡ್ತಾರೆ.
1962ರ ಇಸ್ವಿ ಒಳಗ ಮೊದಲೇ ಜಾತ್ರೆ ಆಗಿತ್ತಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರ ನಮಗ. ಇಲ್ಲಿ ಮೋರೆ ಅಂತೇಳಿ ಒಂದು ಮಂತನ ಅದ. ಆ ಮೋರೆ ಮಂತನದವ್ರದ ತವ್ರ ಮಣಿ ಅಂತ ವಾಡಿಕೆ ಅದ ನಮ್ಮಲ್ಲಿ. ಸೊ ಇದು ನಮ್ಮ ದ್ಯಾಮವ್ಗ ಏನಂತಾರ ಅಂತಂದ್ರ ನಮ್ಮ ಹಿರಿಯರು ಹೇಳೋದು ಲೋಕರ್ ದ್ಯಾಮವ್ವ ಅಂತಾರೆ ಇದಕ್ಕೆ. ಲೋಕರ್ದಿಂದ ಮೋರೆ ಅವರ ಬಂಡಿ ಒಳಗ ಚಕಡಿ ಒಳಗ ಬಂದಂತ ಒಂದು ದ್ಯಾಮವ್ವ ಅನ್ನುವಂತ ಒಂದು ವಾಡಿಕೆ ಐತಿ. ಆ ವಾಡಿಕೆ ಪ್ರಕಾರ 1962ರೊಳಗ ಪ್ರಪ್ರಥಮವಾಗಿ ಅವಾಗಿದ್ದ ಹಿರಿಯರೆಲ್ಲ ಜಾತ್ರೆ ಮಾಡಿದ್ರು. ತದನಂತರ 30 ವರ್ಷ ಆದ ನಂತರ 1996ರೊಳಗ ನಾವೆಲ್ಲ ಚಿಕ್ಕವರಿದ್ದೀವಿ. ಏನ ನಮ್ಮ ಇಲ್ಲೆಲ್ಲ ಹಿರಿಯರು ಅದಾರ, ಇವರೆಲ್ಲ ಜಾತ್ರೆ ಮಾಡಿದ್ರು. 96ರೊಳಗ 30 ವರ್ಷಕ್ಕೊಂದು ಜಾತ್ರೆ ಮಾಡಿದ್ರು. ಅದಾದ ನಂತರ ಈಗ 96ರಿಂದ 2026 30 ವರ್ಷ ಆಗ್ತದ ಅನ್ನೋ ಒಂದು ಉದ್ದೇಶದಿಂದ ಎಲ್ಲಾರು ಓಣಿ ಹಿರಿಯರು ಕೂಡ್ಕೊಂಡು ಏನು ಈ ಹಾವೇರಿಪೇಟೆ ಅನ್ನೋದೇನ್ ದೊಡ್ಡ ಸಿಟಿ, ಧಾರವಾಡ ಸಿಟಿ ಇದ್ರೂ ಕೂಡ ಒಂದು ಗ್ರಾಮೀಣ ಪ್ರದೇಶದವ್ರು ಅದೇವಿ ನಾವೆಲ್ಲ, ಹೊಲ ಮನಿ ಮಾಡುವಂತ ಜನ ಇದೇವಿ. ಆ ಒಂದು ಇದ್ರ ನಿಟ್ಟಿನೊಳಗೆ ದೇವಿ ಎಲ್ಲರಿಗೂ ಎಲ್ಲಾ ರೀತಿಯಿಂದನೂ ಸೌಕರ್ಯದಿಂದ ಇಟ್ಟಾಳೆ. ಅದಕ್ಕೆ ಆ ಜಾತ್ರೆ ಮಾಡುವ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮತ್ತೊಂದು ಜಾತ್ರೆ ಹಮ್ಮಿಕೊಂಡೇವಿ. ಈ ನಾ ಮುಂದೆ ಬರೋ 26ಕ್ಕೆ ನಾವು ಇದನ್ನ ಜಾತ್ರೆ ಮಾಡ್ತೇವೆ. ನಮ್ದು ಅತಿ ವಿಜೃಂಭಣೆಯಿಂದ ಮಾಡ್ಬೇಕಂತ ಆಸೆ ಅದ. ಆ ದೇವಿಯ ಶಕ್ತಿನೂ ಅದೇ ರೀತಿ ಅದ. ನಾವು ಸಣ್ಣವರಿದ್ದಾಗಿಂದ ಇಲ್ಲೇ ಆಟ ಆಡ್ಕೊಂತ ದೊಡ್ಡವರಾಗಿವಲ್ಲ, ಶಕ್ತಿಯ ಬಹಳ ಅಪಾರವಾಗಿದೆ. ದೇವಿ ಶಕ್ತಿ ಮುಂದೆ ಈ ಜಾತ್ರೆ ಬಹಳ ವಿಜೃಂಭಣೆ ಆಕೈತೆ ಅಂತ ಒಂದು ನಂಬಿಕೆನೂ ನಮಗದ. ಇಲ್ಲಿ ಎಲ್ಲಾ ಈ ಭೇದ ಭಾವ ಇಲ್ದನ ಎಲ್ಲಾ ಧರ್ಮದವರು ಅನ್ಯ ಧರ್ಮೀಯರು ಕೂಡ್ಕೊಂಡು ನಾವೆಲ್ಲ ಮಾಡ್ತಾ ಇದೇವಿ. ಆ ದೇವಿ ಆಶೀರ್ವಾದದಿಂದ ಇದು ಸಕ್ಸಸ್ ಆಕೈತೆ ಅನ್ನುವಂತ ಒಂದು ನಂಬಿಕೆ ನಮಗದ. ಜಾತ್ರೆ ಬರೋ ಮೇ 2026 ಮೇ 1 ತಾರೀಕಿಂದ ಹಿಡಿದು ಮೇ 5 ತಾರೀಕಿನ ಮಟ್ಟ ನಾವು ಜಾತ್ರೆ ಹಮ್ಮಿಕೊಂಡಿದ್ದೇವೆ, 5 ದಿವಸದ ಜಾತ್ರೆ. ಮುಂದೆ ಬರೋದ್ರಿಂದ ಅವಾಗ ಏನೇನು ಕಾರ್ಯಕ್ರಮ ಅನ್ನೋದು ತಮಗೆ ನಾವು ತಿಳಿಸ್ಕೊಡ್ತೀವಿ.
ಮತ್ತೆ
ನನ್ನ ಹೆಸರು ವಿಜಯ್ ಭೋಸ್ಲೆ ಅಂತ.
ಮತ್ತೆ ಇನ್ನೊಂದು ಮುಂಜಾನೆ ನಮ್ಮ ಗ್ರಾಮ ದೇವತೆಗೆ ತವ್ರ ಮಣಿ ಸೀರೆ ಬರ್ತದೆ. ತವ್ರ ಮಣಿ ಸೀರೆಯನ್ನು ನಾವು ಬಹಳ ಎಲ್ಲರೂ ಹಿರಿಯರು ಕೂಡಿ ಆ ತವ್ರ ಮಣಿಯಿಂದನ ಬಹಳ ವಿಜೃಂಭಣೆಯಿಂದನ ಆ ತವ್ರ ಮಣಿಯಿಂದ ಬರುವ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಡೊಳ್ಳಿನ ಮೇಳದ ಜೊತೆಗೆ ಅವ್ರು ಕರ್ಕೊಂಡ್ಬಂದು ಫಸ್ಟ್ ಈಗಾಗಲೇ ತವ್ರ ಮಣಿಯ ಸೀರೆಯನ್ನು ಈಗಾಗಲೇ ತುಂಬಿದ್ದೇವೆ.
ಡೊಳ್ಳಗಳ ತಗೊಂಡ್
ಈಗ ಅದಾದ ಉಡಿ ತುಂಬಿದ ಮೇಲೆ ಈಗ ನಮ್ಮದೆಲ್ಲ ದೈವದ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾವು ಈ ದ್ಯಾಮವ್ವನ ಜಾತ್ರೆ ಬಹಳ ಉತ್ಸುಕತೆಯಿಂದ ಜರುಗಲಿ.
ಈ ತಮ್ಮ ಈ ಮಾಧ್ಯಮದ ಮುಖಾಂತರ ಎಲ್ಲರೂ ಭಕ್ತಾದಿಗಳು
ನೀವು ಮಾಧ್ಯಮದ ಮುಖಾಂತರ ನೀವು ಎಲ್ಲರಿಗೂ ಹೇಳಿದ್ರಿ ಅಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದಕ್ಕೆ ಸ್ಕೋಪ್ ಸಿಗ್ತದೆ.
ತನು ಮನಧನದ
ತನು ಮನಧನದಿಂದ ಇದಕ್ಕೆ ಸಹಾಯ ಸಹಕಾರ. ಮತ್ತು ಇದಕ್ಕೆ ಈಗಾಗಲೇ ಸಾಕಷ್ಟು ಜನ ರಾಜಕಾರಣಿಗಳು ನೀವೇನೇ ಮಾಡ್ರಿ ನಾವು ನಿಮ್ಮ ಹಿಂದಿದ್ದೇವೆ ಅಂತೇಳಿ ಎಲ್ಲ ರಾಜಕಾರಣಿಗಳು, ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಅರವಿಂದ್ ಬೆಲ್ಲದ್ ಇರ್ಬೋದು, ವಿನಯ್ ಕುಲಕರ್ಣಿ ಇರ್ಬೋದು, ಮತ್ತು ದೇಸಾಯಿ ಇರ್ಬೋದು, ಅಮೃತ್ ದೇಸಾಯಿ ಇರ್ಬೋದು, ನಮ್ಮ ತವನಪ್ಪ ಅಷ್ಟಿಗೆ ಇರ್ಬೋದು, ಇಲ್ಲಿರುವಂತ ಎಲ್ಲ ರಾಜಕಾರಣಿಗಳು ನೀವೇನೇ ಮಾಡ್ರಿ ನಾವು ಹಿಂದೆ ಅದೇವಿ ಅಂತ ಹೇಳಿ ದೀಪಕ್ ಚುಂಚುರಿ ಇರ್ಬೋದು, ಹೀಗಾಗಿ ಕಾರ್ಪೊರೇಟ್ ಅಂತ ಮೈನು, ಆಮ್ಯಾಗ ನಮ್ಮ ನಿತಿನ್ ಹಿಂಡಿ, ಇವರೆಲ್ಲ ಕಾರ್ಪೊರೇಟರ್ ನಮ್ಗೆ ಬಹಳ ಸಹಾಯ.
ದೇಸಾರು ಕಾರ್ಪೊರೇಟರ್ ಮೈನು, ನಮ್ಮ ನಿತಿನ್,
ಈಗನಗೌಡರು ಆಚೆ ಕಡೆ ಭಾಗದಾಗ ಸಾಕಷ್ಟು ರಾಜಕಾರಣಿಗಳು ಬಂದಿನೂ ಇದಕ್ಕೆ ಬಹಳ ಪ್ರೋತ್ಸಾಹ ಕೊಟ್ಟಾರೆ.
ಮಂಜುನ ಮಕ್ಕಳಿಗೆ
ಅವರದು ಇದರಿಂದ ನಮಗೆ ಬಹಳ ಪ್ರೋತ್ಸಾಹನೂ ಸಿಕ್ಕೈತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ನನಗೆ ಬಹಳ ಖುಷಿ ಅನಿಸ್ತದೆ.
ಹೆಮ್ಮೆ.
ಅದಕ್ಕೆ ತಾವು ಇದನ್ನ ವ್ಯಾಪ್ತಿ ಆಗಿ ಇದನ್ನ ಮೀಡಿಯಾದ ಜೊತೆಗೆ ತಾವು ಒಂದಿಟ್ಟು ಹಂಚ್ಕೊಂಡು ನೆಟ್ಟು ಪ್ರಚಾರ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂಡು, ನಾನು ಎಲ್ಲ ನಮ್ಮ ಭಕ್ತಾದಿಗಳ ಪರವಾಗಿ, ನಮ್ಮ ಹಿರಿಯರ ಪರವಾಗಿ ನಮಗೆ ದೇವಿ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರ್ಲಿ, ನಮಗೂ ಇರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ನಮಸ್ಕರಿಸುತ್ತೇನೆ.
ಎಲ್ಲರೂ ದೇವಿ ಆಶೀರ್ವಾದ ಆಗ್ಲಿ.
ಕಾರ್ಯಕ್ರಮದಲ್ಲಿ ಗಂಗಣ್ಣ ಜಮದಾಲೆ, ರಾಮಕೃಷ್ಣ ಬೋಸಲೆ, ರಮೇಶ್ ಸೂರ್ಯವಂಶಿ, ಮಹದೇವ್ ಕಳ್ಳಿಮನಿ, ಮಂಜುನಾಥ್ ಭೋಸ್ಲೆ, ರಾಜಶೇಖರ್ ಕೆಳಗೇರಿ, ಶಿವಾಜಿ ಕದಂ, ಶಂಕರ್ ಕದಂ, ಬೀರಪ್ಪ ಸಿಂಧೆ, ಸಿದ್ದಪ್ಪ ಸುಂಕಣ್ಣನವರ್, ತಾನಾಜಿ ಅರ್ಜುನ್ ಪರಕುಣಿ, ಮಾರುತಿ ಜಾತವ್ ಸೇರಿದಂತೆ ಹಾವೇರಿ ಪೇಟೆ ಹಾಗೂ ಮೃತ್ಯುಂಜಯ ನಗರದ ಗುರು ಹಿರಿಯರು, ಅಕ್ಕ ತಂಗಿಯರು ದೊಡ್ಡ ಸಂಖ್ಯೆಯಲ್ಲಿ ಹಾಜರಿದ್ದರು. ಧಾರವಾಡದಲ್ಲಿ ಜಾತ್ರಾ ಮಹೋತ್ಸವ 2026ರ ಈ ಭವ್ಯ ಆರಂಭಿಕ ಕಾರ್ಯಕ್ರಮ ಭಕ್ತರ ಭಕ್ತಿಭಾವ ಮತ್ತು ಸಂಪ್ರದಾಯಗಳ ಸಂಭ್ರಮಕ್ಕೆ ಸಾಕ್ಷಿಯಾಯಿತು.